ಇವಾಗ ಇಷ್ಟೆಲ್ಲ ನೀವು ಪರ್ಸನಾಲಿಟಿ ಇಶ್ಯೂಸ್ಗಳು ಹೇಳಿದ್ರಿ. ಈಗ ನಮಗಂತೂ ಅದನ್ನೆಲ್ಲ ಫೈಂಡ್ ಔಟ್ ಮಾಡೋಕ್ಕಾಗಲ್ಲ. ಈಗ ನಮ್ಮಲ್ಲಿ ಏನೋ ದೋಷ ಇದೆ ಅಂತ ನಾವು ತಿಳ್ಕೊಳ್ಳೇಬೇಕು ಅಂತ ಬಂದಾಗ ಒಂದಷ್ಟು ಟೆಸ್ಟ್ಗಳನ್ನು ಮಾಡ್ತಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ.
ಬನ್ನಿ, ಅವಾಗ ಕೌನ್ಸಿಲಿಂಗ್ ಬರಬೇಕಾಗತ್ತೆ. ಕೌನ್ಸಿಲಿಂಗ್
ಯಾವ್ಯಾವ ಥರ ಟೆಸ್ಟ್ ಅಂದರೆ ಎಲ್ಲ ಥರ ಪರ್ಸನಾಲಿಟಿಗೂ ಬೇರೆ ಬೇರೆ ಟೆಸ್ಟ್ ಇರುತ್ತಾ?
ಇದೆ ಇದೆ. ಅಲ್ಲ, ಒಂದು ಪರ್ಸನಾಲಿಟಿ ಟೆಸ್ಟ್ ಒಂದು ಗುಂಪಿದೆ.
ಓಕೆ,
ಅದರಲ್ಲಿ ಎರಡು ಹೇಳಿದೆ. ಒಂದು ಇಂಕ್ ಬ್ಲಾಕ್ ಟೆಸ್ಟ್ ಅಂತ ಒಂದಿದೆ.
ಏನು ಸರ್ ಹಂಗಂದ್ರೆ ಅದು?
ಇಂಕ್ ಬ್ಲಾಕ್ ಅಂದರೆ ಏನೋ ಆಕಾರವಿಲ್ಲದ ಚಿತ್ರಗಳು, ಮಸಿನ ಚೆಲ್ಲಿಬಿಟ್ರೆ ಏನೋ ಒಂದು ಆಕಾರ ಬರ್ತದೆ. ಇಲ್ಲೇನು ನೋಡ್ತಿದೀಯಾ?
ಹ್ಞೂ ಹ್ಞೂ ಹ್ಞೂ
ನಾನು ಪ್ಯಾರನಾಯ್ಡ್ ಆಯಿತು ಅಂದರೆ ಇಲ್ಲೆಲ್ಲ ರಕ್ತ ಇದೆ ಸರ್, ಅಲ್ಲಿ ಕೆಂಪಣ್ಣ ಇರೋದಿಲ್ಲ, ಇಲ್ಲ ರಕ್ತ ಸುರಿತಾ ಇದೆ sir, black and white sir ಇದು.
ಹ್ಞೂ
ಅಥವಾ ಗಂಡ ಹೆಂಡತಿ ಅಕ್ಕಪಕ್ಕ ನಿಂತಿದ್ದಾರೆ, ಇವರಿಬ್ಬರು ಒಬ್ಬರು ಪ್ರೀತಿ ಮಾಡ್ತೀರಾ ಸರ್, ಇವಳು ಅವನಿಗೆ ಮೋಸ ಮಾಡಿದಾಳೆ, ಅವನು ಇವಳು ಮೋಸ ಮಾಡ್ಯಾನ ಸರ್.
ಹ್ಞೂ ಹ್ಞೂ
ಆಶ್ಚರ್ಯ ಏನೂ ಇಲ್ಲ. ನೀವು ಅದಕ್ಕೆ ನಿಮ್ಮ ವ್ಯಕ್ತಿತ್ವದ ಅರ್ಥ ಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಸೈಕಾಲಜಿಗೆ ಇಂಟರ್ಪ್ರಿಟ್ ಮಾಡಿ ಈತನಿಗೆ ಪ್ಯಾರನಾಯ್ಡ್ ಕಾಯಿಲೆ ಇದೆ, ಅಥವಾ ಈತ ಇಂಟ್ರೋವರ್ಟು, ಇವನಲ್ಲಿ ಅಪರಾಧಿ ಮನೋಪ್ರವೃತ್ತಿ ಇದೆ, ಅಥವಾ ಇವಳಿಗೆ ಹಿಂದೆ ಯಾವುದೋ ಹಂತದಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇನ್ನೊಂದು ಪಿಕ್ಚರ್ಸ್ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಪಿಕ್ಚರ್ನ ಬೇರೆ ಬೇರೆ ಸನ್ನಿವೇಶಗಳು, ತಂದೆ ತಾಯಿ ಮಕ್ಕಳ ಸನ್ನಿವೇಶ, ಒಂಟಿಯಾಗಿ ಮೌನ ಕೂತಿರ್ತಕ್ಕಂಥ ಒಂದು ಚಿತ್ರ, ಇನ್ನೊಂದು ವಿವಾಹಿತ ಸಂಬಂಧ ಮಾಡುವಂಥ ಚಿತ್ರ ಅನ್ನು ಕೊಟ್ಟು ಈ ಚಿತ್ರ ಏನು ನಡೀತಾ ಇದೆ, ಈ ವ್ಯಕ್ತಿಗಳು ಒಳ್ಳೆಯವರ ಕೆಟ್ಟವರ, ಅವ್ರು ಏನು ಮಾಡ್ತಾರೆ ಹೇಳಪ್ಪ ಅಂತ ಹೇಳಮ್ಮ ಅಂತ ಅವರು ಏನು ಇಂಟರ್ಪ್ರಿಟೇಷನ್ ಕೊಡ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ಅವರ ವ್ಯಕ್ತಿತ್ವವನ್ನು ಊಹೆ ಮಾಡಿ ರಿಪೋರ್ಟ್ ಕೊಡ್ತಕ್ಕಂಥದ್ದು.
ಹ್ಞೂ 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 ಓಕೆ.
ಇದು ಸ್ಟ್ಯಾಂಡರ್ಡೈಸ್ ಆಗಿದೆ.
ಓಕೆ. ಹ್ಞೂ
ಕ್ಲಿನಿಕಲ್ ಸೈಕಾಲಜಿಸ್ಟ್ಗಳು ಈ ಟೆಸ್ಟ್ಗಳನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ಹಾಗೆ ಪ್ರಶ್ನಾವಳಿ, ನನಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟರೆ ಡ್ಯಾಶ್,
ಹ್ಞೂ
ಇವಾಗ ನೀವೇನು ಬರೀತಾ ಬರೀರಿ, ನನ್ನ ತಂದೆ ಡ್ಯಾಶ್, ನನ್ನ ತಂದೆ ಅತ್ಯಂತ ಶಿಸ್ತಿನ ವ್ಯಕ್ತಿ, ನನ್ನ ತಂದೆ ಬಹಳ ಮುಂಗೋಪಿ, ನನ್ನ ತಂದೆ ನನ್ನ ಪ್ರೀತಿ ಮಾಡಲಿಲ್ಲ,
ಓಕೆ. ಹಾಂ ಓಕೆ. ಹ್ಞೂ ಹೌದು.
ನೀವೇನು ಬರಿಬೋದು. ಬಟ್ ನನ್ನ ತಂದೆ ಅಥವಾ ನನ್ನ ತಾಯಿ, ನನ್ನ ಕುಟುಂಬ, ನನ್ನ ಊರು, ನನ್ನ ದೇಶ, ಮುಂದೆ ನೀವೇನಾಗ ಬಯಸುತ್ತೀರಿ ಡ್ಯಾಶ್ ಹಾಗೆ ಹೇಳಿದಾಗ ನಿಮ್ಮ ವ್ಯಕ್ತಿತ್ವ ನೀವು ಗೊತ್ತಾಗ್ಬಿಡುತ್ತೆ.
ಹ್ಞೂ ಗೊತ್ತಾಗ್ಬಿಡತ್ತೆ. ಹೌದು ಹೌದು. ಈಗ ತಾಯಿ ಬಗ್ಗೆ ಪ್ರೀತಿನೇ ಇಲ್ಲ ಅಂದಾಗ, ತಾಯಿ ಬಗ್ಗೆ ನೀವು ಪ್ರಶ್ನೆ ಕೇಳಿದಾಗ ಆತ ಏನೂ ಬರೆಯಲ್ಲ.
ಹೌದು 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 ಹೌದು.
ಸೊ ಅವಾಗ ಗೊತ್ತಾಗ್ಬಿಡತ್ತೆ ಮೌನ.
ಅಥವಾ ಮೌನ, ಸರ್ ಈ ಪ್ರಶ್ನೆ ಉತ್ತರ ಕೊಡಲ್ಲ ಸರ್, ಯಾಕಂದ್ರೆ ಅವನಿಗೆ ತಾಯಿ ಕೆಟ್ಟವಳು ಅಂತ ಬರೀಬೇಕು ಅಂತಂದರೆ ಬರೆಯೋಕೆ ಇಷ್ಟ ಇಲ್ಲ, ಬ್ಲ್ಯಾಂಕ್ ಬಿಟ್ಬಿಡ್ತಾನೆ.
ಹ್ಞೂ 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 ಬರೆಯಲ್ಲ ಬರೆಯಲ್ಲ. ಹೌದು. ಹ್ಞೂ
ನಾವು ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಆಮೇಲೆ ಎಲ್ಲಪ್ಪ ನೀನು ಪ್ರಶ್ನೆ ಕೊಟ್ಟಿದ್ದೀವಿ ವಾಪಸ್ ಕೊಡು ಅಂತಂದರೆ ಕೆಲವೆಲ್ಲ ಭರ್ತಿ ಆಗಿಲ್ಲ. ಯಾಕೆ ಭರ್ತಿ ಆಗಿಲ್ಲ? ಏನೋ ಬರೆಯಕ್ಕೆ ತೋರ್ತಿಲ್ಲ ಸರ್.
ಹ್ಞೂ ಹ್ಮ್ ಹ್ಮ್
ಏನಂತ ಹೇಳಿ ಅಂದರೆ ಅವನಿಗೆ ಡೈಲಮ ಇದೆ. ಕೆಲವು ವಿಚಾರದಲ್ಲಿ ಡೈಲಮ, ಅದನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಅವನಿಗೆ ಇಂಟ್ರೆಸ್ಟ್ ಇಲ್ಲ. ಹಾಗೆ ಇನ್ನೊಂದು ಅಬ್ಸರ್ವೇಷನ್ನು ನಾವಲ್ಲಿ ನಿಮ್ಮ ಅನ್ಸಲ್ಲಿ ಫ್ಯಾಮಿಲಿ ವಾರ್ಡ್ ಇದೆ, ಇಡೀ ಫ್ಯಾಮಿಲಿನ ಅಡ್ಮಿಟ್ ಮಾಡ್ತಾರೆ.
ಅಂದ್ರೆ ಈಗ ನೀವು 35 ವರ್ಷ ನಿಮ್ಹಾನ್ಸಲ್ಲಿ ಕೆಲಸ ಮಾಡಿರೋದ್ರಿಂದ ಹೆಚ್ಚು ಯಾವ ಥರದ ಕೇಸಸ್ಗಳು ಬರ್ತಾ ಇತ್ತು ಸರ್?
ಇವೇ ಎಲ್ಲ ಇವೇ ಈಗ ಮಾತಾಡಿದೆಲ್ಲ ಬರ್ತವೆ. ಹಾಗೆ ಮಾನಸಿಕ ಕಾಯಿಲೆಗಳು, ಮಾನಸಿಕ ಕಾಯಿಲೆ ಅಲ್ಪಮಟ್ಟದ ಮಾನಸಿಕ ಕಾಯಿಲೆಗಳಿದ್ದಾವೆ, ಆಂಗ್ಸೈಟಿ, ಡಿಪ್ರೆಷನ್ನು, ಸೈಕೋಸೊಮ್ಯಾಟಿಕ್ಕು, ಅಥವಾ ತೀವ್ರತರ ಕಾಯಿಲೆ ಸ್ಕಿಜೋಫ್ರೇನಿಯಾ, ಬೈಪೋಲಾರು ಅಥವಾ ಡೆಮೆನ್ಷಿಯಾ ಅವೆಲ್ಲ. ಹಾಗೆ ಕಾಯಿಲೆಗಳು ಪಟ್ಟಿ ಬೇರೆ. ಯಾಕಂದ್ರೆ ನೀವು ಹೇಳ್ದಾಗೆ ಹೊಂದಾಣಿಕೆ ಸಮಸ್ಯೆ, ಕೌಟುಂಬಿಕ ಸಮಸ್ಯೆಗಳು, ದಾಂಪತ್ಯ ವಿರಸಗಳು. ಅಲ್ಲಿ ಫ್ಯಾಮಿಲಿ ವಾರ್ಡ್ನಲ್ಲಿ ಗಂಡ ಹೆಂಡತಿನ ಒಂದು ವಾರ ಇರಿ, ಒಂದು ವಾರ ಇರಿ. ಹಾಗೆ ಅವ್ರು ಏನು ಮಾಡ್ತಾರೆ, ನರ್ಸು ಯಾರೋ ಅಬ್ಸರ್ವ್ ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ. ಅಥವಾ ನಾವು ಹೇಳ್ದೇನೆ ಒಳಗಡೆ ಹೋಗಿ ಏನು ಇಬ್ಬರು ಹೆಂಗೆ ಕೂತೀರಾ, ಅಕ್ಕಪಕ್ಕದಲ್ಲಿ ಕೂತಿಯಾರ, ಅಥವಾ ಈಗ ತಾನೇ ಜಗಳ ಆಡಿ ಮುನ್ಸ್ಕೊಂಡು ಅವನೊಂದು ಮೂಲೆ ಇವನೊಂದು ಮೂಲೆ ಕೂತ್ಕೊಂಡಿಯಾರ, ಏನಾಯ್ತಪ್ಪ ಅದು ಹೇಳ್ದಿರೋ ವಿಚಾರ ತಕ್ಷಣ ನೋಡಿ ಸರ್, ಈ ಥರ ವಿಷಯ ಹೇಳ್ತು ನಂಗೆ ಬೇಜಾರಾಯಿತು, ವಿಚಾರ ಮಾತಾಡಲ್ಲ ಸರ್ ಇನ್ನು ಮುಂದೆ. ಹಾಗಾಗಿ ಒಂದು ವಾರ 2 ವಾರ ಹಾಗೆ ಅವರ ಇಂಟ್ರಾಕ್ಷನ್.
ಅಬ್ಸರ್ವ್
ಹಾಗೆ ಗ್ರೂಪ್ ಥೆರಪಿ ಅಂತೇವೆ. ಗ್ರೂಪ್ ಥೆರಪಿನಲ್ಲಿ ಒಂದು 4 ಜೊತೆ 5 ಜೋಡಿ ಗಂಡ ಹೆಂಡತಿ ಕೂರಿಸ್ಬಿಡ್ತಾರೆ. ನೀವು ಮಾತಾಡಿ, ನಿಮ್ಮ ಅನುಭವ ಹೇಳಿ, ಅಥವಾ ಅವರ ನಿಮ್ಗೆ ಅನ್ಸುತ್ತೆ ಹೇಳಿ, ಆ ಗಂಡ ಮಾಡಿ ಸರಿನಾ, ಆ ಗಂಡ ಮಾಡಿ ಸರಿನಾ, ಈ ಹೆಂಡತಿ ಮಾಡಿ ಸರಿನಾ.
ಆಮೇಲೆ ಸರ್
ಅಥವಾ ಅತ್ತೆ ಮಾವನ ಬಗ್ಗೆ ಒಂದು ಫ್ಯಾಮಿಲಿ ದೂರದ, ಒಬ್ಬ ಹೆಂಡತಿ ದೂರ್ತಾರೆ, ನಮ್ಮ ಅತ್ತೆ ಮಾವ ಸರಿ ಇಲ್ಲ ಸರ್, ಇನ್ನು ನಂದು ಇದೆ ಅದೇ ಕತೆ ಸರ್, ಅದುವರೆಗೂ ಸುಮ್ಮನೆ ಇರ್ತಾರೆ, ನಂದು ಅದೇ ಕತೆನೇ. ಇನ್ನೊಬ್ಬ ಇಲ್ಲ ಸರ್, ನಮ್ಮ ಮನೇಲಿ ಈ ಥರ ಇಲ್ಲ ಸರ್, ನಮ್ಮ ಅತ್ತೆ ಒಳ್ಳೆಯವಳು ಸರ್, ನಮ್ಮ ಮಾವ ಒಳ್ಳೆಯವನು ಸರ್, ಮೂಕ ಪ್ರಾಣಿ ಸರ್ ಅದು. ಸೊ ಗ್ರೂಪ್ ಇಂಟ್ರಾಕ್ಷನಲ್ಲಿ without your knowledge you try to react, ಅದು ನಾವು ಅಬ್ಸರ್ವ್ ಮಾಡ್ತೇವೆ. ಆಮೇಲೆ ಅವ್ರು ಇಂಡಿವಿಜುವಲ್ ಕರೆದು ನೋಡಿ ಗ್ರೂಪ್ನಲ್ಲಿ ಈ ಥರ ರಿಯಾಕ್ಟ್ ಮಾಡಿದ್ರಿ, ಈಗ ನಿಮ್ಮ ಕತೆ ಹೇಳಿ, ಅದ್ರವರೆಗೂ ಒಂದು ಕತೆ ಹೇಳಿರೋದೇ ಇಲ್ಲ, ಓಪನ್ ಆಗಿರೋದೇ ಇಲ್ಲ. There are many methods, many methods.